ಹದಿನೇಳನೇ ತಾರೀಕು ಮೈಸೂರಿನ ಮಹಾರಾಜ ಮೈದಾನದಲ್ಲಿ ಮೈಸೂರು ಡಿವಿಷನ್ನಿನ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉದ್ಯೋಗ ಮೇಳ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಬೃಹತ್ ಉದ್ಯೋಗ ಮೇಳವನ್ನು ನಾವು ಬೆಂಗಳೂರಲ್ಲಿ ಮಾಡಿದ್ವಿ. ಅದಾದಮೇಲೆ ಡಿವಿಷನ್ ಮಟ್ಟದಲ್ಲೂ ಕೂಡ ಮಾಡಬೇ ಮಾಡಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸೂಚನೆಯನ್ನು ಕೊಟ್ಟಿದ್ದರು. ಅದರಂತೆ ನಾವು ಈಗಾಗಲೇ ಕಲಬುರಗಿಯಲ್ಲಿ ಮಾಡಿದ್ದೀವಿ ಮತ್ತು ಇವತ್ತು ಮೈಸೂರಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಉದ್ಯೋಗ ಮೇಳವನ್ನು ಮುಂದಿನ ದಿನಗಳಲ್ಲಿ ಹುಬ್ಬಳ್ಳಿ ಅಥವಾ ಬೆಳಗಾಮಲ್ಲೂ ಕೂಡ ಮಾಡ್ತಕ್ಕಂಥ ಉದ್ದೇಶ ಇದೆ. ಈ ಉದ್ಯೋಗ ಮೇಳದಲ್ಲಿ ಈಗಾಗಲೇ ಉದ್ಯೋಗ ಆಕಾಂಕ್ಷಿಗಳಿಗೆ ನಾವು ರಿಜಿಸ್ಟ್ರೇಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸುಮಾರು ಹದಿನೈದು ದಿವಸದಿಂದ. ಈಗ ಇಪ್ಪತ್ತು ನಾಲ್ಕು ಸಾವಿರ ಉದ್ಯೋಗ ಆಕಾಂಕ್ಷಿಗಳು ಈಗಾಗಲೇ ಎನ್ರೋಲ್ಮೆಂಟ್ ಆಗಿದೆ. ಇದು ನಮ್ಮ ಮೈಸೂರು ಡಿವಿಷನ್ನಿನ ಎಲ್ಲ ಜಿಲ್ಲೆಗಳಿಂದ ಎನ್ರೋಲ್ಮೆಂಟ್ ಆಗಿದೆ. ಇದರಲ್ಲಿ ಮೆಜಾರಿಟಿ ಮೈಸೂರು ಜಿಲ್ಲೆಯಿಂದನೇ ಆಗಿದೆ. ಇನ್ನೂ ಅವಕಾಶ ಇದೆ, ಯಾಕಂದರೆ ಹದಿನೇಳು ತಾರೀಕು ಇರೋದ್ರಿಂದ ನಮಗಿರುವ ಅನುಭವದಲ್ಲಿ ಲಾಸ್ಟ್ ಎರಡು ಮೂರು ದಿವಸದಲ್ಲಿ ಜಾಸ್ತಿ ಎನ್ರೋಲ್ಮೆಂಟ್ ಆಗುತ್ತೆ. ಹಾಗಾಗಿ ಮತ್ತು ವಾಕಿನ್ ಎನ್ರೋಲ್ಮೆಂಟ್ಗೂ ಕೂಡ ಅವಕಾಶ ಇದೆ. ಇನ್ನೂ ಇಪ್ಪತ್ನಾಲ್ಕು ಸಾವಿರ ಈಗಾಗಲೇ ಎನ್ರೋಲ್ಮೆಂಟ್ ಆಗಿದ್ದಾರೆ. ಇನ್ನೂ ಹೆಚ್ಚು ಆಗ್ತಕ್ಕಂಥ ಕೂಡ ನಮಗೆ ಒಂದು ಅಂದಾಜು ಇದೆ. ಈ ಉದ್ಯೋಗ ಮೇಳದಲ್ಲಿ ಈಗಾಗಲೇ ಎನ್ರೋಲ್ಮೆಂಟ್ ಆಗಿರೋರಲ್ಲಿ ಅವ್ರ ಪ್ರೊಫೈಲ್ ಕಂಪ್ಲೀಟ್ ಮಾಡಿರ್ತಕ್ಕಂಥವ್ರು ಸುಮಾರು ಹದಿಮೂರು ಸಾವಿರ, ಈಗ ಹದಿನೈದು ಸಾವಿರ ಕ್ರಾಸ್ ಆಗಿದೆ. ಹದಿನೈದು ಸಾವಿರ ತಮ್ಮ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಿದ್ದಾರೆ. ಯಾಕಂದರೆ ಇದು ಆನ್ಲೈನ್ ಇರೋದ್ರಿಂದ ನಾವು ಒಂದು ಕ್ವಶನರ್ ಇದೆ, ಆ ಕ್ವಶನರನ್ನು ಎಂಟೈರ್ಲಿ ಕಂಪ್ಲೀಟ್ ಮಾಡಿರೋರೇ ಹದ್ ಹದಿನೈದು ಸಾವಿರ ಜನ ಇದ್ದಾರೆ. ಹಾಗಾಗಿ ಅವ್ರದ್ದೆಲ್ಲ ಪ್ರೊಫೈಲಿಂಗು ಕೂಡ ಆಗಿದೆ. ಅಂದರೆ ಅವ್ರದ್ದು ಯಾವ್ಯಾವ ಕ್ವಾಲಿಫಿಕೇಷನ್ ಏನಿದೆ ಮತ್ತು ಅದ್ರ ಪ್ರಕಾರ ಇಲ್ಲಿವರೆಗೆ ನಮಗೆ ಎರಡು ನೂರ ಹದಿನೇಳು ಇಪ್ಪತ್ತು ಜನ ಇಪ್ಪತ್ತೊಂದು ಜನ
ಇಪ್ಪತ್ತೊಂದು ಕಂಪನಿ.
ಇವತ್ತು ಕಂಪನೀಸು ಕೂಡ ಎನ್ರೋಲ್ಮೆಂಟ್ ಆಗಿದೆ.
ಸುಮಾರು ನಲವತ್ತೈದು ಸಾವಿರ ವೇಕೆನ್ಸೀಸು ಕೂಡ ಅವ್ರು ಪೋಸ್ಟ್ ಮಾಡಿದ್ದಾರೆ. ಈಗ ಇನ್ನೂರ ಇಪ್ಪತ್ತೊಂದು ಕಂಪನೀಸ್ ಏನು ನಮ್ಮ ಪೋರ್ಟಲಲ್ಲಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಅವ್ರ ವೇಕೆನ್ಸೀಸು ಕೂಡ ಪೋಸ್ಟ್ ಮಾಡಿದ್ದಾರೆ ಅವರು. ಆ ವೇಕೆನ್ಸೀಸು ಸುಮಾರು ನಲವತ್ತೈದು ಸಾವಿರ ಪೋಸ್ಟ್ ಅಂದರೆ ವೇಕೆನ್ಸೀಸು ಕೂಡ ಪೋಸ್ಟ್ ಮಾಡಿದ್ದಾರೆ. ಬೆಳಗ್ಗೆ ಒಂಬತ್ತು ಹದಿನೇಳನೇ ತಾರೀಕು ಅಂದರೆ ಮಾಧ್ಯಮದ ಮಿತ್ರರ ಮುಖಾಂತರ ಈ ಭಾಗದ ಮೈಸೂರು ಡಿವಿಷನಿನ ಉದ್ಯೋಗಾಕಾಂಕ್ಷಿಗಳಿಗೆ ನನ್ನ ಮನವಿ ಏನಿದೆ ಅಂದರೆ, ಬೆಳಗ್ಗೆ ಹದಿನೇಳನೇ ತಾರೀಕು ಮಹಾರಾಜ ಮೈದಾನದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೆ ಇದು ಬೃಹತ್ ಉದ್ಯೋಗ ಮೇಳ ನಡೆಯಲಿದೆ. ಇದರಲ್ಲಿ ತಾವೆಲ್ಲ ಭಾಗವಹಿಸಬೇಕು. ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥವರಿಗೆ ಅಲ್ಲಿನ ಬಸ್ಸಿನ ವ್ಯವಸ್ಥೆಯೂ ಕೂಡ ಮಾಡಲಾಗಿದೆ. ಮತ್ತು ನಗರದಲ್ಲಿ ಕೂಡ ಬೇರೆ ಬೇರೆ ಸ್ಥಳಗಳಿಂದ ಜನ ಬಂದಿರೋ ಅವರಿಗೆ ಈ ವೆನ್ಯೂಗೆ ಕರ್ಕೊಂಡು ಬರಲಿಕ್ಕೂ ಕೂಡ ಬಸ್ಗಳ ವ್ಯವಸ್ಥೆಯೂ ಕೂಡ ಮಾಡಲಾಗಿದೆ. ಹಾಗಾಗಿ ಈ ಉದ್ಯೋಗ ಮೇಳ ಮಾಡ್ತಕ್ಕಂಥ ಉದ್ದೇಶ, ಈ ಉದ್ಯೋಗ ಮೇಳಗಳನ್ನು ಮಾಡೋದ್ರಿಂದ ನಮ್ಮ ರಾಜ್ಯದಲ್ಲಿ ಉದ್ಯೋಗ ಬಯಸಿ ಬಯಸಿರ್ತಕ್ಕಂಥ ಎಷ್ಟು ಉದ್ಯೋಗಾಕಾಂಕ್ಷಿಗಳಿದ್ದಾರೆ ಅಂತಕ್ಕಂಥದ್ದು ನಮಗೆ ಮಾಹಿತಿ ಬರ್ತದೆ. ಜೊತೆಗೆ ಅವ್ರು ನಮ್ಮ ಜೊತೆ ಎನ್ರೋಲ್ಮೆಂಟ್ ಆಗಿರೋದ್ರಿಂದ ಅವರಿಗೆ ನಾವು ಉದ್ಯೋಗ ಅವ ಅವಕಾಶ ಕೊಡೋದ್ರ ಜೊತೆಗೆ ಅವರಿಗೊಂದು ಎಕ್ಸ್ಪೋಜರ್ ಸಿಗ್ತದೆ. ಅಂದರೆ ಫಸ್ಟ್ ಟೈಮ್ ಯಾರು ಉದ್ಯೋಗಾಕಾಂಕ್ಷಿಗಳಾಗಿರ್ತಾರೆ, ಅವ್ರು ಇಂಟರ್ಫೇಸ್ ಮಾಡ್ತಾ ಇರ್ತಾರೆ, ಅವರಿಗೆ ಒಂದು ಎಕ್ಸ್ಪೋಜರ್ ಸಿಗುತ್ತೆ. ಯಾವ ರೀತಿಯಾಗಿ ಫ್ಯೂಚರಲ್ಲಿ ಅವರು ಅಪ್ರೋಚ್ ಮಾಡಬೇಕು. ಮತ್ತು ಅದರ ಜೊತೆಗೆ ಈಗೇನು ಎಂಪ್ಲಾಯರ್ಸ್ ಇರ್ತಾರೆ, ಕಂಪ್ನೀಸ್ ಇರ್ತಾರೆ, ಅವರಿಗೆ ಏನು ರಿಕ್ವೈರ್ಮೆಂಟ್ ಇದೆ, ಯಾಕಂದರೆ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗೆ ಅವರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತಕ್ಕಂಥದ್ದು ಕೂಡ ಇವರಿಗೆ ಒಂದು ಮಾಹಿತಿ ಸಿಗ್ತದೆ. ಜೊತೆಗೆ ನಮ್ಮ ಸರ್ಕಾರ ಯುವ ನಿಧಿ ಕಾರ್ಯಕ್ರಮ ಏನಿದೆಯಲ್ಲ, ಒನ್ ಆಫ್ the guarantees, ಅದರಲ್ಲಿ ಉದ್ದೇಶನೇ ಈ ರಾಜ್ಯದ ಯುವಕರಿಗೆ, ಈ ರಾಜ್ಯದ ಯುವಕರ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಸದುದ್ದೇಶ ಇರೋದ್ರಿಂದ ನಮ್ಮ ಸರ್ಕಾರ ಇವತ್ತು ಯುವಕರ ಭವಿಷ್ಯದ ಹಿತದೃಷ್ಟಿಯಿಂದ ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಉದ್ಯೋಗ ಮೇಳಗಳನ್ನು ಮಾಡ್ತಾ ಇದ್ದೀವಿ. ಯುವ ನಿಧಿಯಲ್ಲಿ ಈಗಾಗಲೇ ನಮ್ಮ ಪೋರ್ಟಲಲ್ಲಿ ಸುಮಾರು ಮೂರು lakh diploma holders, degree holders enrolment ಆಗಿದ್ದಾರೆ. ಯಾರಿಗೆ ನಾವು ಯುವ ನಿಧಿ ಹಣ ಕೊಡ್ತಾ ಇದ್ದೀವಿ.
ಮೈಸೂರು ಡಿವಿಷನಲ್ಲಿ ಸುಮಾರು ನಲವತ್ತೆಂಟು ನಲವತ್ತ್ಮೂರು ಸಾವಿರದ ಐದುನೂರು ಜನ, ಅಂದರೆ ಯಾರು ಡಿಗ್ರಿ ಮತ್ತು ಡಿಪ್ಲೊಮಾ ಹೋಲ್ಡರ್ಸು ನಮ್ಮ ಯುವ ನಿಧಿಯಲ್ಲಿ ಎನ್ರೋಲ್ಡ್ ಇದ್ದಾರೆ.
ನಲ್ವತ್ತ್ಮೂರು ಸಾವಿರದ ಐನೂರು.
ಯುವ ನಿಧಿಯಲ್ಲಿ ಅವ್ರಿಗೂ ಕೂಡ ಮೆಸೇಜ್ ಕಳಿಸ್ತಾ ಇದ್ದೀವಿ ನಾವು, ಏನಂದರೆ ನೀವು ಇದರಲ್ಲಿ ಪಾಲ್ಗೊಳ್ಬೇಕು ಅಂಥೇಳಿ. ಮೈಸೂರು ಜಿಲ್ಲೆಯಲ್ಲಿ ಒಂದು ನಾವು ನೋಡಿದರೆ ಸುಮಾರು ಎಂಟು ಸಾವಿರ ಗ್ರ್ಯಾಜುಯೇಟ್ಸು, ಡಿಪ್ಲೊಮಾ ಹೋಲ್ಡರ್ಸು ಎನ್ರೋಲ್ಡ್ ಆಗಿದ್ದಾರೆ ನಮ್ಮ ಯುವ ನಿಧಿಯಲ್ಲಿ. ಅದರಲ್ಲಿ ಸುಮಾರು ಮೂರುವರೆ ಸಾವಿರ ಮಕ್ಕಳು ಈ ಉದ್ಯೋಗ ಮೇಳದಲ್ಲಿ ಅವರು ರಿಜಿಸ್ಟ್ರೇಷನ್ ಆಗಿದೆ. ಹಾಗಾಗಿ ನಮಗೆ ಅವ್ರ ಎಂಟೈರ್ ನಮ್ಮ ರಾಜ್ಯದಲ್ಲಿ ಇದು ಉದ್ದೇಶ ಏನಂದರೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ನಾವು ಹಂತ ಹಂತವಾಗಿ ಈ ಉದ್ಯೋಗ ಮೇಳದಲ್ಲೇ ಕೆಲಸ ಕೊಡಬೇಕು ಅಂತಿಲ್ಲ, ಉದ್ಯೋಗ ಮೇಳದಲ್ಲಿ ನಮಗೆ ಇರ್ತಕ್ಕಂಥ ಡಾಟಾ ಕ್ಯಾಪ್ಚರ್ ಮಾಡಿ ಅವ್ರಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರಿಗೆ ಇದರಲ್ಲಿ ಉದ್ಯೋಗ ಸಿಕ್ಕಿಲ್ಲ ಅಂದರೆ ಅವ್ರಿಗೆ ಏನು ಅಡಿಷ್ನಲ್ ಸ್ಕಿಲ್ ಕೊಡ್ಬೋದು, ಅವ್ರಿಗೆ ಯಾವ ರೀತಿ ಸಾಫ್ಟ್ ಸ್ಕಿಲ್ಲು ಅಥವಾ ಅವರಿಗೆ ಅವಶ್ಯಕತೆ ಇರ್ತಕ್ಕಂಥ ಅಡಿಷ್ನಲ್ ಎಂಪ್ಲಾಯಬಲ್ ಸ್ಕಿಲ್ಲನ್ನು ಕೊಡೋದನ್ನು ಕೂಡ ನಮ್ಮ ಸರ್ಕಾರದ ಉದ್ದೇಶ ಆಗಿದೆ. ಹಾಗಾಗಿ ಈ ಸದುದ್ದೇಶದಿಂದ ಈ ರಾಜ್ಯದ ಯುವಕರ ಭವಿಷ್ಯದ ಹಿತದೃಷ್ಟಿಯಿಂದ ನಮ್ಮ ಸರ್ಕಾರ ಈ ಒಂದು ಯುವ ನಿಧಿ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಉದ್ಯೋಗ ಮೇಳ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಭಾಗದ ಉದ್ಯೋಗಾಕಾಂಕ್ಷಿಗಳು ಈ ಒಂದು ಉದ್ಯೋಗ ಮೇಳದ ಮೇಳದ ಸದುಪಯೋಗ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನಿಮ್ಮ ಮುಖಾಂತರ ನನ್ನ ಮನವಿ ಇದೆ. ನಿಮಗೇನಾದರೂ ಪ್ರಶ್ನೆ ಕೇಳದಿದ್ದರೆ ಕೇಳ್ಬೋದು.
ಸರ್, ಎಷ್ಟು ಕಂಪ್ನಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಸರ್?
ಸುಮಾರು ಇನ್ನೂರ ಇಪ್ಪತ್ತೊಂದು ಕಂಪನಿಗಳಿಗಾಗಲೇ ಎನ್ರೋಲ್ಮೆಂಟ್ ಆಗಿದೆ, ಇನ್ನೂ ಬರ್ಬೋದು, ಮುನ್ನೂರವರೆಗೆ ಬರ್ಬೋದು.
ಮುನ್ನೂರವರೆಗೂ.
ಯಾಕಂದರೆ ನಾವು industry department, I T department, ಎಲ್ಲ ಟೂರಿಸಮ್ ಡಿಪಾರ್ಟ್ಮೆಂಟ್ ಎಲ್ಲರ ಜೊತೆನೂ ಕೂಡ ಸಂಪರ್ಕದಲ್ಲಿದ್ದೀವಿ. ಅವರು ಕೂಡ ಎಲ್ರಿಗೂ ಮಾಹಿತಿ ಕೊಡ್ತಾ ಇದ್ದಾರೆ. ಈಗ ಇಲ್ಲಿವರೆಗೆ ಇನ್ನೂರ ಇಪ್ಪತ್ತೊಂದು ಆಗಿದ್ದಾರೆ, ಇನ್ನೂ ಜಾಸ್ತಿ ಆಗ್ಬೋದು.
ಸರ್, ಸ್ಪಾಟಲ್ಲೇ.
ಸರ್, ಈಗ ಯುವ ನಿಧಿ ಏನಿದೆ ಅದು ಅಮೌಂಟು ಇನ್ನೂ ಭಾಳಷ್ಟು ಜನಕ್ಕೆ ಬಂದೇ ಇಲ್ಲ, ಭಾಳಷ್ಟೆಲ್ಲ ಬಂದೇ ಇಲ್ಲ.
ಇಲ್ಲ, ಯಾ ನಿಮ್ಮ ತಪ್ಪು ಮಾಹಿತಿ ಇದೆ. ಉದ್ ಯುವ ನಿಧಿಯಲ್ಲಿ ಯಾರ್ಯಾರು ಎನ್ರೋಲ್ ಆಗ್ತಾರೆ, ನಮ್ಮ ಯುವ ನಿಧಿಯಲ್ಲಿ ಗೈಡ್ಲೈನ್ಸ್ ಏನಿದೆ ಅಂದರೆ, ಯಾರು ಇಪ್ಪತ್ತ್ಮೂರರ ನಂತರ ಡಿಗ್ರಿ ಅಥವಾ ಡಿಪ್ಲೊಮಾ ಪಾಸ್ ಆಗ್ತಾರೆ, ಅವ್ರು ಪಾಸ್ ಆದಾಗ ಎನ್ರೋಲ್ಮೆಂಟ್ ಮಾಡ್ಬೋದು. ಅಂದರೆ ಅವ್ರು ಯಾವ ದಿನ ಅವ್ರ ರಿಸಲ್ಟ್ ಡಿಕ್ಲೇರ್ ಆಗ್ತದೆ ಆವತ್ತಿನ ದಿವಸ ಅವರು ಎನ್ರೋಲ್ಮೆಂಟ್ಗೆ ಎಲಿಜಿಬಲ್ ಇರ್ತಾರೆ. ಅವರು ಆರು ತಿಂಗಳವರೆಗೆ ಅವ್ರಿಗೆ ಹೈಯರ್ ಎಜುಕೇಷನ್ಗೂ ಅವ್ರು ಹೋಗಲಿಲ್ಲ ಮತ್ತು ಅವ್ರಿಗೆ ಯಾವ ಉದ್ಯೋಗ ಸಿಗಲಿಲ್ಲ ಅಂದರೆ ಅವ್ರಿಗೆ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಎನ್ರೋಲ್ ಮಾಡಬೇಕು. ಸಿಕ್ಸ್ ಮಂತ್ಸ್ ವೇಟಿಂಗ್ ಪೀರಿಯಡ್ ಇದೆ. ಆ ಸಿಕ್ಸ್ ಮಂತ್ಸ್ ಆದಮೇಲೆ ಅವ್ರಿಗೆ ಆಟೋಮೆಟಿಕಲಿ ಅವ್ರಿಗೆ ಬರ್ತಾಯಿದೆ.
ಹಣ ಬರೋದು ನಿಂತಿದೆ ಅಂತ ಬರ್ತಾ ಇದ್ದಾರೆ, ನಿಂತಿದೆ ಸರ್.
ಇನ್ನು ಇಲ್ಲ ಇಲ್ಲ ಅದು ಏನಾಗುತ್ತೆ, ಒಂದೊಂದು ಸಾರಿ ಟೂ ಮಂತ್ಸ್ ಒಂದೊಂದು ಟೂ ಮಂತ್ಸ್ ಒಂದು ಸಾರಿ ರಿಲೀಸ್ ಮಾಡ್ತಾರೆ. ಹಾಗಾಗಿ ಒಂದೊಂದು ಮಂತ್ ಡಿಲೇ ಆಗ್ಬೋದೇ ವಿನ ನಿಂತಿಲ್ಲ. ಎಲ್ರಿಗೂ ದುಡ್ಡು ಕೊಡ್ತಾ ಇದ್ದೀನಿ. ನಿಮ್ಮ ಲೇಟೆಸ್ಟ್ ಲೇಟೆಸ್ಟ್ ಡಾಟಾ ಕೊಡ್ತೀನಿ ನಿಮಗೆ.
ಸರ್, ಅದಷ್ಟೇ ಅಲ್ಲ, ಗೃಹಲಕ್ಷ್ಮಿದು ಅದು ದುಡ್ಡು ದುಡ್ಡು ಬರ್ತಾ ಇಲ್ಲ ಸರ್.
ಎಸ್, ಈಗ ಗೃಹಲಕ್ಷ್ಮಿದು ಬರ್ತದೆ. ಈಗ ಏನಾಗುತ್ತೆ, ಫೈನಾನ್ಸ್ ಡಿಪಾರ್ಟ್ಮೆಂಟು ಇದು ಕಮಿಟೆಡ್ ಇದೆ, ಇದರಲ್ಲಿ ಬಜೆಟ್ ಪ್ರೊವಿಷನ್ ಇದೆ, ಅದಕ್ಕೆ ಬರಲ್ಲ ಅಂತ ಅನ್ನೋದು ಪ್ರಶ್ನೆಯೇ ಇಲ್ಲ. ಈಗ ವೇಸ್ ಆ್ಯಂಡ್ ಮೀನ್ಸಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟು ಅವರು ರೆವಿನ್ಯೂ ಕಲೆಕ್ಷನ್ ಆದಂಗೆ ಒಂದೊಂದು ಮಂತು ಟೂ ಮಂತ್ಸ್ ಲೇಟ್ ಆಗ್ಬೋದು, ಆದರೆ ಬರೋದು ಮಾತ್ರ ಗ್ಯಾರಂಟಿ. ಈಗ ನನಗೂ ಮಾಹಿತಿ ಇರೋ ಪ್ರಕಾರ ಇವತ್ತು ಎಲ್ಲ ಇವತ್ತು ಯಾವುದು ಪೆಂಡಿಂಗ್ ಇಲ್ಲ, ಒಂದು ತಿಂಗಳದೇನು ಇರ್ಬೋದು, ಅದನ್ನು ಕ್ಲಿಯರ್ ಆಗುತ್ತೆ.
ಸರ್ ಈಗ
ಉದ್ಯೋಗ ಮೇಳದ ಬಗ್ಗೆ
ಈ ಹಿಂದೆ ನಡೆದಂತ ಉದ್ಯೋಗ ಮೇಳದಲ್ಲಿ ಎಷ್ಟು ಜನರಿಗೆ ಉದ್ಯೋಗ ಸಿಕ್ಕಿದೆ ಸರ್?
ಸರ್ ಈಗ.
ನೋಡಿ, ನಮಗೆ ನಮ್ಮ ಸ್ಟ್ರೈಕ್ ರೇಟ್ ಈಗಾಗಲೇ ನಾವು ಎಲ್ಲೆಲ್ಲಿ ಉದ್ಯೋಗ ಮೇಳ ಮಾಡಿದ್ದೀವಿ ಅಂತಕ್ಕಂಥದ್ದು ಕೂಡ ನಾವು ಈಗಾಗಲೇ ಹೇಳ್ತೀನಿ ನಿಮಗೆ. ಏನಂದರೆ, ಒಂದು ಸಿರಾದಲ್ಲಿ ಒಂದು ಉದ್ಯೋಗ ಮೇಳ ಮಾಡಿದ್ವಿ ನಾವು. ಅಲ್ಲಿ ಸುಮಾರು ಒಂಬತ್ತು ಸಾವಿರದ ಏಳ್ನೂರು ಜನ ಪಾರ್ಟಿಸಿಪೇ ರಿಜಿಸ್ಟ್ರೇಷನ್ ಆಗಿದ್ದರು. ನಾಲ್ಕು ನಾಲ್ಕು ಸಾವಿರದ ಆರುನೂರು ಜನ ಅಂದರೆ ತಾಲೂ ತಾಲೂಕಾ ಲೆವೆಲ್ದಿತ್ತು ಅದು. ಆಮೇಲೆ ನಾವು ಸೇಡಮಲ್ಲಿ ಒಂದು ಮಾಡಿದ್ವಿ, ಅದರಲ್ಲಿ ಒಂದು ಐದು ಸಾವಿರ ಜನ ಎನ್ರೋಲ್ಮೆಂಟ್ ಆಗಿದ್ದರು. ಆಮೇಲೆ ಬೆಂಗಳೂರು ಪ್ಯಾಲೇಸ್ ಮೈದಾನದಲ್ಲಿ ಎಂಬತ್ತಾರು ಸಾವಿರ ಜನ ಎನ್ರೋಲ್ಮೆಂಟ್ ಆಗಿದ್ದರು, ಆದರೆ ನಲ್ವತ್ನಾಲ್ಕು ಸಾವಿರ ಜನ ಅಲ್ಲಿ ಸ್ಪಾಟಲ್ಲಿ ಬಂದಿದ್ದರು. ಮತ್ತು ಈಗಾಗಲೇ ಚನ್ನಪಟ್ಟಣದಲ್ಲಿ ಮಾಡಿದ್ದೀವಿ, ಬೆಂಗಳೂರು ಶಾಂತಿನಗರದಲ್ಲಿ ಮಾಡಿದ್ದೀವಿ ಮತ್ತು ಕಲಬುರಗಿಯಲ್ಲಿ ಮಾಡಿದ್ದೀವಿ. ಇಲ್ಲಿವರೆಗೆ ಸುಮಾರು ಎಪ್ಪತ್ತು ಸಾವಿರ ಎಂಟುನೂರ ಎಂಬತ್ತೈದು ಜನ ಇದರಲ್ಲಿ ಫಿಸಿಕಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾವು ಎಷ್ಟು ಎಲ್ಲೆಲ್ಲಿ ಮಾಡಿದ್ದೀವಿ. ಎನ್ರೋಲ್ಮೆಂಟ್ ಆಗಿರೋದು ಜಾಸ್ತಿ ಇತ್ತು, ಆದರೆ ಟರ್ನ್ಔಟ್ ಆಗಿರೋದು ಎಪ್ಪತ್ತು ಸಾವಿರ. ಅದರಲ್ಲಿ ಇಲ್ಲಿವರೆಗೆ ನಾವು ಸುಮಾರು ಹದಿಮೂರು ಸಾವಿರ ಜನ ಮಕ್ಕಳಿಗೆ ಇವತ್ತು ಎಂಪ್ಲಾಯ್ಮೆಂಟ್ ಸಿಕ್ಕಿದೆ. ಮತ್ತು ಇಪ್ಪತ್ತಾರು ಸಾವಿರದ ನಾಲ್ನೂರ ನಲ್ವತ್ತೊಂದು ಮಂದಿಗೆ ಶಾರ್ಟ್ ಲಿಸ್ಟ್ ಆಗಿದ್ದಾರೆ. ಅವ್ರ ಪ್ರೊಸೆಸ್ ಇರುತ್ತೆ ಅದು, ಅವ್ರ ಇಂಟ್ರ್ಯೂ ಕರೆಯೋದು ಅಡಿಷ್ನಲ್ ಆ ರೀತಿ. ನಮ್ಮ ಸ್ಟ್ರೈಕ್ ರೇಟ್ ಯೂಶ್ವಲಿ ಜಾಬ್ ಮೇಳದಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇರುತ್ತೆ. ಮತ್ತು ಅವ್ರಿಗೆ ಶಾರ್ಟ್ ಲಿಸ್ಟು ಆಗ್ತಾರೆ, over a period of time ಕೂಡ ಅವ್ರಿಗೆ ಪ್ಲೇಸ್ಮೆಂಟ್ ಮಾಡೋದಕ್ಕೆ ಇದೊಂದು ಪ್ರಕ್ರಿಯೆ ಇದೆ. ಯಾಕಂದರೆ ನಾವು ಉದ್ಯೋಗ ಆಕಾಂಕ್ಷಿಗಳಿಗೆ ಎಕ್ಸ್ಪೋಜರ್ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಇದೆ ಕಂಪನೀಸ್.
ಖಾಲಿ ಇರ್ತಕ್ಕಂಥ ಸರ್ಕಾರ.
ಏಜ್ ಲಿಮಿಟ್ ಅಂದರೆ ಈಗ ಇದರಲ್ಲಿ there is no bar. ಅಂದರೆ ನೀವೇನು ಎಸ್ ಎಲ್ ಸಿ ಫೇಲ್ ಆಗಿರ್ಬೋದು, S S L C pass ಆಗಿರ್ಬೋದು, ಪಿ ಯು ಸಿ ಪಾಸ್ ಆಗಿರ್ಬೋದು, ಡಿಗ್ರಿ ಹೋಲ್ಡರ್ ಇರ್ಬೋದು, ಡಿಪ್ಲೊಮಾ ಹೋಲ್ಡರ್ ಇರ್ಬೋದು, ಯಾರು ಬೇಕಾದರೂ ಕೂಡ ಇದರಲ್ಲಿ ಎನ್ರೋಲ್ ಆಗ್ಬೋದು.
ಸರ್, ಈಗೇನು
ಈಗ ಬರೀ ಇನ್ಶೂರೆನ್ಸ್ ಕಂಪ್ನಿನೂ ಇಲ್ಲ, ನಮ್ಮ ಹತ್ರ ಸಾಕಷ್ಟು ಇನ್ನೂರ ಇಪ್ಪತ್ತೊಂದು ಕಂಪ್ನಿಯಲ್ಲಿ ಬೇರೆ ಬೇರೆ ಕಂಪ್ನಿ ಪ್ರೊಫೈಲ್ ಇದೆ. ನಿಮ್ಮ ಕಂಪ್ನಿ ಹೆಸರು ಕೂಡ ಹೇಳ್ತೀನಿ ನಿಮ್ಗೆ ಬೇಕಿದ್ದರೆ ನೋಡಿ ಇಲ್ಲಿ.
ಇಲ್ಲ, ಇಲ್ಲೇ ಇದೆ.
ಹಾಂ, ನಿಮಗೆ ಕೊಟ್ಟಿದ್ದೀನಿ ನೋಡಿ, ನಿಮ್ಗೆಲ್ರಿಗೂ ಕೂಡ ಒಂದು ಕಾಪಿ ಕೊಟ್ಟಿದ್ದೀವಿ.
ಆದರೂ ಎಲ್ಲ ಟಾರ್ಗೆಟ್ ಫಿಕ್ಸ್ ಮಾಡ್ತಾರಲ್ಲ ಕಂಪ್ನಿ.
ಅದರಲ್ಲಿ ಎಲ್ಲ ಇದೆ. ಟಾಟಾ ಎಲೆಕ್ಟ್ರಾನಿಕ್ಸ್ ಇದೆ, ಬ್ಲೂ ಸ್ಪ್ರಂಗ್ ಎಂಟರ್ಪ್ರೈಸಸ್ ಇದೆ, ಮೆಡ್ ಪ್ಲಸ್ ಇದೆ, ಎಸ್ ಸಿ ಎಲ್ ಟೆಕ್ನಾಲಜೀಸ್ ಇದೆ, ಕ್ವೆಸ್ ಕಾರ್ಪೊರೇಷನ್ ಇದೆ, ಸ್ವಿಗ್ಗಿ ಇದೆ, ಟೀಮ್ ಲೀಸ್ ಇದೆ, ಎಕ್ವಿಟಾಸ್ ಬ್ಯಾಂಕ್ ಇದೆ, ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಇದೆ, ಬೇರೆ ಎಲ್ಲ ಇದೆ. ನಾವು ನನ್ನ ಒಂದು ಮನವಿ ಏನಂದರೆ, kindly be positive on this. You see, ಸರ್ಕಾರ ಪೋರ್ಟಲ್ ನಮ್ಮದು, ನಮ್ಮ ಇಲಾಖೆ ಇನ್ನೊಂದು ನಾವು ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದರೆ, ಇವರನ್ನು ಸತತವಾಗಿ ನಾವು ಸಂಪರ್ಕದಲ್ಲಿಟ್ಕೊಂಡು ಅವರನ್ನು ಅಡಿಷ್ನಲ್ ಸ್ಕಿಲ್ ಕೊಟ್ಟು ಅವರಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ನಿರಂತರ ಪ್ರಯತ್ನ ನಡೀತದೆ.
ಅದರ ಜೊತೆಗೆ ಇವತ್ತು ನಾವೇನು ಈ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ, ಇದು ಆನ್ಲೈನು ಕೂಡ ಆಗಲೇ ಪ್ರಾರಂಭ ಆಗಿದೆ. ಎಲ್ಲ ಕಂಪ್ನೀಸು ಆಮೇಲೆ ಏನು ಉದ್ಯೋಗ ಆಕಾಂಕ್ಷಿಗಳನ್ನು ನಾವು ಆನ್ಲೈನಲ್ಲೇ ಕೂಡ ಈಗ ಈಗಾಗಲೇ ಇಂಟರ್ವ್ಯೂಸ್ ನಡೀತಾ ಇದೆ, ಮ್ಯಾಚಿಂಗ್ ಮಾಡ್ತಾ ಇದ್ದೀವಿ.
ಮ್ಯಾಚಿಂಗ್ ಮಾಡ್ತೀವಿ.
ಅವು ಅವರಿಗೆ ಸ್ಟೂಡೆಂಟ್ಸಿಗೆ ನಾವು ಆಪ್ಷನ್ನು ಕೊಟ್ಟಿದ್ದೀವಿ, ಇಷ್ಟು ಇಷ್ಟಿದೆ ನೀವು ಎಲ್ಲಿ ಕೆಲಸ ಮಾಡಬೇಕು ಅಂತೀರಂತ. ಆ ಜಾಬ್ ಪ್ರೊಫೈಲಿಗೆ ಅವ್ರಿಗೆ ಮ್ಯಾಚ್ ಆಗಂಗೆ ಅವರೇ ಚೂಸ್ ಮಾಡ್ತಾ ಇದ್ದಾರೆ. ಆಮೇಲೆ online interviews are also happening. So this is a innovative way of trying to address unemployment. Kindly be positive and support this event.
But uh, what job profile, job profile.
You see, job profile, we have all kind of job profile here. So, and we have analyzed the candidates, uh, this thing also, and uh, we have a, here we can, what we can see is
Salary band minimum wages ಇಂದ ಹಿಡಿದು
salary band is all like from minimum wages to say good salary also they'll get,
twelve ಲ್ಯಾಕ್ಸ್ವರೆಗೂ ಇರುತ್ತೆ.
What is the highest salary?
and up to twelve lakhs, twelve lakhs as well
Minimum sir.
yearly. Minimum is minimum wages. ಈಗ ಆಮೇಲೆ ನೋಡಿ, ನಾವು we have also analysed what is the, ಈಗ ನಮಗೆ ಸುಮಾರು ಹದಿಮೂರು ಸಾವಿರಕ್ಕಿಂತ ಜಾಸ್ತಿ ಉದ್ಯೋಗಾಕಾಂಕ್ಷಿಗಳು ಆ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಿದ್ದಾರೆ. ಆ ಇದರಲ್ಲಿ ಸುಮಾರು ನಾವು ನಾವು ಕೂಡ ಅದು ಅನಲೈಸ್ ಮಾಡಿದ್ದೀವಿ. ಇದರಲ್ಲಿ ಇಂಜಿನಿಯರ್ಸ್ ಸುಮಾರು ಎರಡು ಸಾವಿರದ ಇನ್ನೂರ ಹದಿನಾಲ್ಕು ಜನ ಇಂಜಿನಿಯರ್ಸ್ ಅಪ್ಲೈ ಮಾಡಿದ್ದಾರೆ. I T I holder ಸಾವಿರದ ಎಂಟುನೂರ ಎಪ್ಪತ್ತೆರಡು, ಡಿಪ್ಲೊಮಾ ಹೋಲ್ಡರ್ ಸಾವಿರದ ಆರುನೂರು, ಬಿ ಕಾಮ್ ಒಂಬೈನೂರ ಐವತ್ತೈದು, ಅದರ್ ಡಿಗ್ರೀಸ್ ಎಂಟುನೂರ ಹದಿಮೂರು, B A, B S C, B C A, M S C ಎಲ್ಲ ಈ ರೀತಿ ಪ್ರೊಫೈಲು ಕೂಡ ನಮ್ಮ ಹತ್ರ ಇದೆ. ಹಾಗಾಗಿ ಇವತ್ತು ನಾವು ಈ ಮಕ್ಕಳಿಗೆ ಒಂದು ಎಕ್ಸ್ಪೋಜರು ಆಗುತ್ತೆ, ಆಮೇಲೆ ನಮಗೆ ರಾಜ್ಯದಲ್ಲಿ ಡಾಟಾನೂ ಇರುತ್ತೆ, ಆಮೇಲೆ ಇದಕ್ಕೆ ಮುಂದೆನೂ ಕೂಡ ಅವರಿಗೆ ನಿರಂತರ ಪ್ರಯತ್ನ ಮಾಡಬೇಕು ಅಂತ ಸದುದ್ದೇಶದಿಂದ ಈ ಉದ್ಯೋಗ ಮೇಳವನ್ನು ಮಾಡ್ತಾಯಿದ್ದೀವಿ.